ತಡವೇಕೆ? ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ರಾಶಿ ಅಡಿಕೆ, ಚಾಲಿ ಅಡಿಕೆ ರೇಟ, ಇಂದಿನ ಟೆಂಡರ್ ಏನಾಗಿದೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ರಾಶಿ ಅಡಿಕೆ ಬೆಲೆ ನೋಡೋದಾದರೆ ಭದ್ರಾವತಿಯಲ್ಲಿ 58,000 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ ಸಾಗರದಲ್ಲಿ 58,668 ರೂಪಾಯಿಗೆ ಒಂದು ಕ್ವಿಂಟಲು. ಶಿರ್ಸಿಯಲ್ಲಿ 48,075 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಮಾರುಕಟ್ಟೆ ನೋಡೋದಾದರೆ ರೇಟ ಚೆನ್ನಾಗಿದೆ, ಒಳ್ಳೆಯ ಕ್ವಾಲಿಟಿ ನೋಡೋದಾದರೆ ಅಡಿಕೆ ಸ್ವಲ್ಪ ರೇಟು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಒಳ್ಳೆಯ ಮಾರ್ಕೆಟಿನ ಒಂದು ಟೆಂಡರ್ ಆಗಿದೆ. ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ, ಇನ್ನೊಂದು ನೋಡೋದಾದರೆ ಸಿದ್ದಾಪುರದಲ್ಲಿ 46,360 ರೂಪಾಯಿಗೆ ಒಂದು ಕ್ವಿಂಟಲು ಸಿದ್ದಾಪುರದಲ್ಲಿ. ಯಲ್ಲಾಪುರದಲ್ಲಿ 58,050 ರೂಪಾಯಿ ಒಂದು ಕ್ವಿಂಟಲು. ರಾಶಿ ಅಡಿಕೆ ಬೆಲೆ ಇಂದಿನ ಮಾರುಕಟ್ಟೆ ತಮ್ಮೆಲ್ಲರಿಗೂ ಶೇರ್ ಮಾಡಲಾಗಿದೆ. ವಿಡಿಯೋ ಪೂರ್ತಿ ನೋಡಿ. ಹೀಗೆ ಮುಂದೆ ಚಾಲಿ ಅಡಿಕೆ ಎಷ್ಟೈತಿ ನೋಡೋಣ ಬನ್ನಿ. ಚಾಲಿ ಅಡಿಕೆ ನೋಡೋದಾದರೆ ಕುಮಟಾದಲ್ಲಿ 43,680 ರೂಪಾಯಿ, ಸಾಗರದಲ್ಲಿ 39,080 ರೂಪಾಯಿ, ಶಿರ್ಸಿಯಲ್ಲಿ ನೋಡೋದಾದರೆ 44,175 ರೂಪಾಯಿ ಒಂದು ಕ್ವಿಂಟಲು. ಇದು ಕ್ವಿಂಟಲ್ ಲೆಕ್ಕ. ಇಂದಿನ ಅಡಿಕೆ ಮಾರುಕಟ್ಟೆ ಚೆನ್ನಾಗಿದೆ, ರೇಟು ಒಳ್ಳೆಯ ರೇಟ್ ಅಂತ ನಾನು ಭಾವಿಸಬಹುದು. ಇನ್ನೂ ಸ್ವಲ್ಪ ರೇಟ ಚೇತರಿಕೆ ಆಗುವ ಸಾಧ್ಯತೆ ಇದೆ. Thank you, bye.